ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಾಗ ಉತ್ತರ ಕರ್ನಾಟಕದ ಖಾರ ಹುಣ್ಣಿಮೆ ಸ್ಪೆಷಲ್ ಅಕ್ಕಿ ಹುಗ್ಗಿ ಹೆಂಗೆ ಮಾಡೋದಂತಂದು ಹೇಳ್ಕೊಡ್ತೀನಂತ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಡೈಲಿ ಇದೇ ತರಹದ ಅಡುಗೆ ರೆಸಿಪೀಸ್ನ ಅಪ್ಲೋಡ್ ಮಾಡ್ತಿರ್ತೀನಂತ. ಅಕ್ಕಿ ಹುಗ್ಗಿಗೆ ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಕುಸುಬಿ. ನಾನಿಲ್ಲೇ 2 ಬೌಲ್ ಆಗುವಷ್ಟು ಕುಸುಬಿನ 1 ಅವರ್ ಮುಂಚೆ ನೆನೆ ಹಾಕಿದ್ದೆ. ಫಸ್ಟು ಕುಸುಬಿ ಹಾಲು ಮಾಡ್ಕೋಬೇಕು. ಬರ್ರಿ ಕುಸುಬಿ ಹಾಲು ಮಾಡ್ಕೊಳ್ಳೋದು ಹೆಂಗೆ ಅನ್ನೋದು ನೋಡ್ಕೊಳ್ಳೋಣಂತ. ನಾನಿಲ್ಲೇ ಒಂದು ಮಿಕ್ಸಿ ಜಾರ್ಗೆ ನೆನೆ ಹಾಕಿದ್ದೆ 2 ಬೌಲ್ನಷ್ಟು ಕುಸುಬಿನ ಹಾಕ್ಕೊಳಕತ್ತೀನಿ. ಮತ್ತು ನಾನಿಲ್ಲೇ ಹಸಿಮೆಣ್ಸಿನ್ಕಾಯಿನ ಒಂದು 5 ತೊಗೊಂಡೀನಿ, ಅದನ್ನ ಹಾಕ್ಕೊಳಕತ್ತೀನಿ. ಮತ್ತು ಒಂದು ಹಿಡಿ ಕೊತ್ತಂಬರಿ, 3 ಬೆಳ್ಳುಳ್ಳಿ, ಮತ್ತು 1 ಇಂಚು ಶುಂಠಿನ ಹಾಕ್ಕೊಳಕತ್ತೀನಿ. ಈಗ ಇದಕ್ಕೆ 2 ಸಣ್ಣ ಗ್ಲಾಸಲ್ಲೇ 2 ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳಕತ್ತೀನಿ. ಬರ್ರಿ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣಂತ. ನೋಡಿರಿ, ಮಿಕ್ಸಿ ಮಾಡಿದ ಮೇಲೆ ಹಾಲು ರೆಡಿ ಆಗುತ್ತೆ. ಇವಾಗ ಇದನ್ನು ಒಂದು ಜರಡಿ ಸಹಾಯದಿಂದ ಹಾಲನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು. ಕಂಟಿನ್ಯೂಸ್ ಕೈ ಆಡಿಸ್ಕೊತ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು. ಅವಾಗ ಹಾಲು ಸಪ್ರೇಟ್ ಆಗ್ತಾ ಹೋಗುತ್ತೆ. ಈ ಪ್ರೊಸೆಸ್ನ ಒಂದು 2-3 ಸರಿ ನೀರು ಹಾಕ್ಕೊಂಡು ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಲನ್ನ ತಕ್ಕೋಬೇಕು. ಇವಾಗ ಅನ್ನ ಮಾಡೋಕೆ ಇಡ್ಬೇಕು. ಅನ್ನಕ್ಕೆ 1 ಗ್ಲಾಸ್ ಆಗುವಷ್ಟು ನಾನಿಲ್ಲಿ ಅಕ್ಕಿ ತೊಗೊಂಡೀನಿ. 1 ಗ್ಲಾಸ್ ಅಕ್ಕಿಗೆ 5 ಗ್ಲಾಸ್ ನೀರು ಹಾಕ್ಕೋಬೇಕು. ನೀವು ಯಾವ ಗ್ಲಾಸ್ ಒಳಗೆ ಅಕ್ಕಿ ತೊಗೊಂಡಿರ್ತೀರಲ್ಲ ಅದೇ ಗ್ಲಾಸ್ ಒಳಗೆ 5 ಗ್ಲಾಸ್ ನೀರು ಹಾಕ್ಕೋಬೇಕು.
ಅನ್ನ ಅಂದರೆ ಇದು ತೀರಾ ಉದುರಾಗಿರಬಾರ್ದು, ಇಲ್ಲ ತೀರಾ ಗಟ್ಟಿನೇ ಆಗಿರಬಾರ್ದು, ಸ್ವಲ್ಪ ಅಂಬ್ಲಿ ಥರ ಆಗಿರ್ಬೇಕಿದು. ಅಂದ್ರೆ ಅಕ್ಕಿ ಹುಗ್ಗಿ ಮಾಡೋಕೆ ಕರೆಕ್ಟ್ ಆಗುತ್ತೆ. ನೋಡ್ರಿಲ್ಲೇ ನಾನು 5 ಗ್ಲಾಸ್ ನೀರು ಹಾಕ್ಕೊಂಡು ಇವಾಗ ಇದನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಇದನ್ನು ಅನ್ನ ಮಾಡೋಕೆ ಇಡಾಕತ್ತೀನಿ. ನೋಡಿರಿ, ಅನ್ನ ಆದಮೇಲೆ ಈ ಥರ ಆಗುತ್ತೆ. ಇವಾಗ ತಕ್ಕೊಂಡು ಕುಸ್ಬೆ ಹಾಲನ್ನ ಒಲಿನ ಸಿಮ್ನಾಗಿಟ್ಟು ಹಾಕ್ಕೊಳಕತ್ತೀನಿ. ಕುಸ್ಬೆ ಹಾಲು ಹಾಕ್ಕೊಂಡು ಒಂದ್ಸರಿ ಚಂದಂಗೆ ಕೈಯಾಡಿಸ್ಕೋಬೇಕು ಇದನ್ನ. ನೀರೇನಾದರೂ ಕಮ್ಮಿ ಆಗಿದ್ರೆ ಮತ್ತೆ ನೀವು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ನೀರು ಕಡಿಮೆ ಆಗಿತ್ತು ಅಂತಂದು ಮತ್ತೆ ಆ್ಯಡ್ ಮಾಡ್ಕೊಳಕತ್ತೀನಿ. ಮತ್ತು ಉಪ್ಪನ್ನು ನೋಡಿಕೊಂಡು ಉಪ್ಪು ಕಮ್ಮಿ ಆಗಿದ್ರೆ ಇವಾಗಲೇ ಹಾಕ್ಕೊಂಡು ಬಿಡ್ಬೇಕು. ಓಕೆ, ಬರ್ರಿ ಅಕ್ಕಿ ಹುಗ್ಗಿ ಕಾಂಬಿನೇಷನ್ನ ಪಚಡಿ ಹೆಂಗೆ ಮಾಡೋದು ಅಂತಂದು ಹೇಳ್ಕೊಡ್ತೀನಂತ. ನಾನಿಲ್ಲೇ ಒಂದು ಹಾಫ್ ಆ್ಯನ್ ಅವರ್ ನೆನೆ ಹಾಕಿದ ಹೆಸರು ಬ್ಯಾಳಿನ ತೊಗೊಂಡೀನಿ. ಇವಾಗ ಈ ಹೆಸರು ಬ್ಯಾಳಿನ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣಂತ. ಇದಕ್ಕೆ ಮಿಕ್ಸ್ ಮಾಡೋಕೆ ನಾನಿಲ್ಲೇ ಉದ್ದಗೆ ಹೆಚ್ಚಿರೋ 2 ಉಳ್ಳಾಗಡ್ಡಿ ತೊಗೊಂಡೀನಿ, ಮತ್ತು ಒಂದು ತುರಿದಿರೋ ಕ್ಯಾರೆಟ್ ತೊಗೊಂಡೀನಿ, ಒಂದು ಹಿಡಿ ಕೊತ್ತಂಬರಿ, ಮತ್ತು ಒಂದು ಸಣ್ಣದು ಮೀಡಿಯಮ್ ಸೈಜ್ ಸೌತೆಕಾಯಿನ ತುರಿದು ತೊಗೊಂಡೀನಿ. ಇವಾಗ ಇದನ್ನು ಹೆಸರು ಬ್ಯಾಳೆ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ಇವಾಗ ಒಂದ್ಸರಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮತ್ತೊಂದು ಸರಿ ಮಿಕ್ಸ್ ಮಾಡ್ಕೊರಿ. ಇವಾಗ ಅಕ್ಕಿ ಹುಗ್ಗಿ ಕಾಂಬಿನೇಷನ್ ಪಚಡಿ ರೆಡಿ ಆಯ್ತು. ಒಮ್ಮೆ ಆದರೂ ಮಾಡ್ಕೊಂಡು ಹೆಂಗಿತ್ತು ಅಂತ ಹೇಳಿರಿ. Thanks for watching.